ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಲಕ್ಷ್ಮಿನ ಕುಣಿಸಿ ಪೂಜೆ ಮಾಡಿರೋಂಥದ್ದು ಮನೆಯಲ್ಲೆಲ್ಲ ಪ್ರಿಪೇರ್ ಮಾಡಿದ್ದಾರೆ. ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಹಾಗೂ ಎಲ್ಲ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮಗೆ ಹಾಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಕೂಡ ಲಕ್ಷ್ಮಿ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಧನವೃದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರೇಯರ್ ಮಾಡ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿನ್ನೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಕುಣಿಸೋಕ್ಕೋಸ್ಕರ ಪ್ರತಿ ವರ್ಷ ಸಿಂಪಲಾಗಿ ಪೂಜೆ ಮಾಡ್ತಾಯಿರ್ತೀವಿ. ಈ ವರ್ಷ ಕೂಡ ಅದೇ ರೀತಿ ಪೂಜೆ ಮಾಡಬೇಕು ಅಂತ ಎಲ್ಲ ನಿನ್ನೆ ನೈಟೆಲ್ಲ ಫುಲ್ ತಯಾರಿ ಮಾಡಿ, ರಾತ್ರಿ ಎಲ್ಲ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡು ಕುಣಿಸಿ, ಬೆಳಿಗ್ಗೆ ಎಲ್ಲ ಅರ್ಲಿ ಮಾರ್ನಿಂಗೆ ಪೂಜೆ ಎಲ್ಲ ಮುಗಿದಿದೆ. ಮುಗಿದ ಮೇಲೆ ಆ ವಿಡಿಯೋನ ನಿಮ್ಮ ಹತ್ರ ನಾನು ಹಂಚ್ಕೋತಾ ಇದ್ದೀನಿ. ಆ ಲಕ್ಷ್ಮಿ ಅಂದ ತಕ್ಷಣ ಯಾರಿಗೂ ಬೇಡ ಹೇಳಿ, ಪ್ರತಿಯೊಬ್ಬರಿಗೂ ಲಕ್ಷ್ಮಿ ಖಂಡಿತ ಬೇಕಾಗಿದೆ. ಹಾಗಾಗಿ ಯಾರ್ಯಾರಿಗೆಲ್ಲ ಲಕ್ಷ್ಮಿ ಕಮ್ಮಿ ಇದೆ, ಲಕ್ಷ್ಮಿ ಬೇಕಾಗಿದೆ, ಪ್ರತಿಯೊಬ್ಬರು ಕೂಡ ಲಕ್ಷ್ಮಿ ದೊಡ್ಡ ಮನಸ್ಸು ಮಾಡಿ ಎಲ್ಲರಿಗೂ ಒಂದು ಧನಲಕ್ಷ್ಮಿ ಮತ್ತು ಆರೋಗ್ಯ ಲಕ್ಷ್ಮಿ, ಆಯಸ್ಸು ಪ್ರತಿಯೊಂದು ಕೂಡ ದೇವರು ಕೊಡಲಿ ಅಂತ ಸ್ಪೆಷಲ್ಲಾಗಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಒಂದು ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಮತ್ತು ಯಾರೆಲ್ಲ ನೋಡ್ತಾಯಿದ್ದೀರಾ ಹೊಸಬ್ರು, ಅವರು ಕೂಡ ಲಕ್ಷ್ಮಿ ಅನುಗ್ರಹ ಇರಲಿ ಅಂತ ಕೇಳ್ಕೊತ ನೋಡಿ ಸ್ನೇಹಿತರೆ, ಲಕ್ಷ್ಮಿನ ಕುಣಿಸಿದ್ದೀವಿ. ಎಲ್ಲ ಡೆಕೋರೇಷನ್ ಪ್ರತಿಯೊಂದು ಕೂಡ ನಮ್ಮ ಮಿಸ್ಸಸ್ಸೇ ಮಾಡಿರೋಂಥದ್ದು. ಜೊತೆಗೆ ನಾವು ಮನೆಯವರೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಸಪೋರ್ಟ್ ಮಾಡಿದ್ದೀವಿ. ರಾತ್ರಿ ಎಲ್ಲ ನಿದ್ದೆ ಮಾಡ್ದೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಎಲ್ಲ ಮಾಡಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿದ್ದೀವಿ. ಪೂಜೆ ಮಾಡಿದ್ದಾರೆ. ಎಲ್ಲ ಸಿಹಿ ತಿನಿಸುಗಳಿರ್ಬೋದು, ಪೂರಿ, ಸ್ವೀಟ್ ಪೂರಿ ಮತ್ತು ಕರ್ಜಿಕಾಯಿ, ಅದ್ರ ಜೊತೆಗೆ ರವೆ ಉಂಡೆ, ಹೀಗೆ ಮನೆಯಿಂದ ಸ್ವಲ್ಪ ತಿನಿಸುಗಳೆಲ್ಲ ಪ್ರಿಪೇರ್ ಮಾಡಿ ಮತ್ತು ಹೊರಗಡೆಯಿಂದ ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಗೊಂಡು ಬಂದು ನಮ್ಮ ಕೈಲಿ ಶಕ್ತಿಯನುಸಾರ ಎಷ್ಟು ಮಾಡಲಿಕ್ಕಾಗುತ್ತೋ ಸಿಂಪಲ್ಲಾಗಿ ಅಷ್ಟು ಮಾಡಿದ್ದೇವೆ. ನೀವೆಲ್ಲ ಫೋಟೋದಲ್ಲಿ ನೋಡ್ಬೋದು. ಪೂಜಾ ಸಾಮಗ್ರಿಗಳೆಲ್ಲ ಇಟ್ಟು ಮತ್ತು ಒಬ್ಬಟ್ಟು ಊಟ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ರೆಡಿ ಮಾಡಿ ಇವತ್ತು ಕುಟುಂಬ ಸಮೇತ ಪೂಜೆ ಪುರಸ್ಕಾರಗಳೆಲ್ಲ ಮುಗಿಸಿ ಲಕ್ಷ್ಮಿಯಲ್ಲಿ ಕೇಳ್ಕೊತ ಪ್ರತಿಯೊಬ್ಬರು ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇದು ಮನೆ ಮುಂದೆ ರಂಗೋಲಿ ಬಿಟ್ಟಿರೋಂಥದ್ದು ನೋಡಿ ಸ್ನೇಹಿತರೆ. ಹಾಗೆ ದೇವ್ರ ಪೂಜೆ ಕೂಡ ದೇವರ ಮನೆಯಲ್ಲಿ ಪೂಜೆ ಪುರಸ್ಕಾರಗಳು ಪ್ರತಿಯೊಂದು ಮುಗಿದಿದೆ.
ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು, ಹೇಗೆ ಬಂದಿದೆ ಪೂಜೆ, ಫೈನಲಿ ಪೂಜೆ ಪುರಸ್ಕಾರಗಳು, ಲಕ್ಷ್ಮಿಯ ಕುಣಿಸಿರೋದಿರ್ಬೋದು, ಹೇಗನ್ನಿಸ್ತು, ಡೆಕೋರೇಷನ್ ಇರ್ಬೋದು, ಪ್ರತಿಯೊಂದು ಕೂಡ ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದು ನಮ್ಮ ಮನೆಯಲ್ಲಿ ಮಾಡಿರೋಂಥ ಪೂಜೆ. ಹಾಗೆ ಪ್ರತಿಯೊಬ್ಬರು ಕೂಡ ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿರ್ತೀರಿ, ಇನ್ನು ಚೆನ್ನಾಗಿ ಆಚರಿಸಿರ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವರ ಒಂದು ಶಕ್ತಿ ಸಾಮರ್ಥ್ಯ ತಕ್ಕನಾಗಿ ಪ್ರತಿಯೊಬ್ಬರು ಕೂಡ ಮಾಡಿರ್ತಾರೆ. ಕೆಲವರು ಸಿಂಪಲಾಗಿ ಪೂಜೆ ಮಾಡಿರ್ತಾರೆ, ಕೆಲವರು ಗ್ರ್ಯಾಂಡಾಗಿ ಪೂಜೆ ಮಾಡಿರ್ತಾರೆ, ಕೆಲವರು ಅದು ಹಿಂದೆಯಿಂದ ನಡೆಸ್ಕೊ ಬಂದಿರಲ್ಲ. ಹಾಗಾಗಿ ಜಸ್ಟು ದೇವ್ರ ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡಿ ಬಿಟ್ಟಿರ್ತಾರೆ. ಹಾಗೆ ಕೆಲವು ವರ್ಷಗಳಿಂದ ನಾವು ಬೆಂಗಳೂರು ಇರ್ಬೇಕಾದ್ರೆ ನಡ್ಸ್ಕೊಂಡು ಬರ್ತಾಯಿದ್ದೋ. ಅಲ್ಲಿಂದ ದೇವರ ಅನುಗ್ರಹದಿಂದ ಪ್ರತಿ ವರ್ಷ ಯಾವುದೇ ಅಡೆತಡೆಗಳು ಇಲ್ಲದೆ ಆ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಡ್ಸ್ಕೊಂಡು ಬರಲಿಕ್ಕೆ ದೇವರ ಅನುಗ್ರಹ ಸಿಕ್ಕಿದೆ. ಹಾಗೆ ಎಲ್ಲ ಒಂದು ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಪ್ರತಿಯೊಬ್ಬರಿಗೂ ಕೊಡಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಸ್ನೇಹಿತರೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರಾ, ಜಾಯಿನ್ ಆಗಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದೊಡ್ಡ ಮನಸ್ಸು ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗೋಣ. ಸರ್ವೋಜನ ಸುಖಿನೋ ಭವಂತು. Thank you so much. Take care. Thank you.